ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸರ್ಕಾರಿ ಭೂಮಿಗಳನ್ನು ಪದೇ ಪದೇ ಒತ್ತುವರಿ ಮಾಡುವವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗುವುದು ಎಂದು ಶಿವಮೊಗ್ಗ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಹೇಳಿದರು. ಅವರು ಬುಧವಾರ ಸಾಗರದ ತಾಲೂಕು ಕಚೇರಿಗೆ ಆಗಮಿಸಿದ ಸಂದರ್ಭದಲ್ಲಿ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸಿದರು. ಶರಾವತಿ ಮುಳುಗಡೆ ಸಂತ್ರಸ್ತರ ಸರ್ವೆ ಕಾರ್ಯ ನಡೆಯುತ್ತಿದೆ. ಶರಾವತಿ ಸಂತ್ರಸ್ತರು ಅರ್ಹರಿಗೆ ನ್ಯಾಯ ಒದಗಿಸುವ ಪ್ರಯತ್ನ ಮಾಡಲಾಗುವುದು. ಸಾಗರ ತಾಲೂಕಿನ ಮಂಕೋಡು ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮದ ಬಗ್ಗೆ ಸೂಕ್ತ ತನಿಖೆಗೆ ಆದೇಶಿಸಲಾಗಿದೆ. ಅಕ್ರಮ ಯಾರೇ ನಡೆಸಿದರೂ ಕ್ರಮ ನಿಶ್ಚಿತ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಾಗರ ಉಪ ವಿಭಾಗಾಧಿಕಾರಿ ವೀರೇಶ್ ಕುಮಾರ್, ತಹಸೀಲ್ದಾರ್ ಚಂದ್ರಶೇಖರ್ ನಾಯ್ಕ್, ಪೌರಾಯುಕ್ತ ಕೆ ನಾಗಪ್ಪ ಮುಂತಾದವರಿದ್ದರು.
ಜಿಲ್ಲೆಯಲ್ಲಿ ಏನು ಅಗತ್ಯ ಕ್ರಮ?
ಅಲ್ಲ, ಜೋಗಲ್ಲಿ ನಾವೀಗ ನಿಮ್ಗೆ ಗೊತ್ತಿದ್ದಂಗೆ ವರ್ಕ್ಸು ನಡೀತಾ ಇದ್ದಾವೆ. ನಾವು ವರ್ಕ್ಸ್ ನಡೀತಾ ಇದ್ರು ಸಹಿತ ಈಗ ಎಲ್ಲಿ ಪ್ರವಾಸಿಗರಿಗೆ ಹೋಗ್ಲಿಕ್ಕೆ ಸೇಫ್ ಇದೆ, ಆ ಜಾಗಕ್ಕಷ್ಟೇ ಆಕ್ಸೆಸ್ ಕೊಟ್ಟಿದ್ದೀವಿ. ಅಂದರೆ ಈಗ 100% ಜೋಗ ಎಲ್ಲೆಲ್ಲಿ ನಮ್ದು ವರ್ಕ್ಸ್ ನಡೀತಾ ಅಲ್ಲಿ ಆಕ್ಸೆಸ್ ಕೊಟ್ಟಿಲ್ಲ. ಓನ್ಲಿ ಎಲ್ಲಿ ನಮಗೆ ಪ್ರವಾಸಿಗರಿಗೆ ಸೇಫ್ಟಿ ಎಲ್ಲಿದೆ ಅಲ್ಲಿ ಮಾತ್ರ ನಾವು ಹೋಗೋಕ್ಕೆ ಆಕ್ಸೆಸ್. ನಮಗೆ ಈಗ ಡಿಸೆಂಬರ್ ತನಕ ಅದನ್ನ ವರ್ಕು ಮುಗಿಸ್ಬೇಕಾಗಿದೆ. ಈಗ ಮಳೆ ಸ್ಟಾರ್ಟ್ ಆದರೆ ಮತ್ತೆ ಸ್ವಲ್ಪ ಸ್ಲೋ ಆಗುತ್ತೆ. ಬಟ್ ನಾನು ಲಾಸ್ಟ್ ಮಂತು ಸಹಿತ ನಾನು ಎರಡು ಸತ ಹೋಗಿದ್ದೀನಿ ಜೋಗ, ಇದೇ ವಿಚಾರಕ್ಕೆ ಹೋಗಿದ್ದೀನಿ. ನಮ್ಮ ಏನು ಪಾರ್ಕಿಂಗ್ ಏನು ವ್ಯವಸ್ಥೆ ಇದೆ ಅದನ್ನು ಸ್ವಲ್ಪ ಬೇಗ ಮಾಡಿಸ್ಕೊಡಿ ಅಂತ ಹೇಳಿದ್ದೀನಿ. ಇನ್ಮೇಲೆ ಅಲ್ಲಿ ವೆಹಿಕಲ್ಸ್ ಏನು ಬರ್ತದೆ ಅಲ್ಲಿ ಆದಷ್ಟು ಬೇಗ ಪಾರ್ಕಿಂಗ್ ಅಲ್ಲಿ ಮಾಡಿಸೋದಕ್ಕೆ ಪ್ಲಾನ್ ಮಾಡ್ತೀವಿ. ಆವಾಗ ಸ್ವಲ್ಪ ಟ್ರಾಫಿಕ್ ಇದು ಸಮಸ್ಯೆ ಕಮ್ಮಿ ಆಗುತ್ತೆ.
ಈ ಒತ್ತುವರಿ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಕಡೆನೂ ತುಂಬ ಡಿಲೇ ಆಗ್ತಿದೆ ಮತ್ತು ಒತ್ತುವರಿ ಮಾಡೋ ಸಂಖ್ಯೆಯೂ ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ಏನಾದರೂ?
ಇವತ್ತು ನಮ್ಮ VSO ಪಾಪ ಎಲ್ಲ ಹೇಳಿದ್ರು, ನಾವು ಚೇಂಜ್ ಮಾಡಿ ಹೋಗಿರ್ತೀವಿ, ಒತ್ತುವರಿ ತೆಗಿತೀವಿ, ಮತ್ತೆ ನೆಕ್ಸ್ಟ್ ಅದೇ ಮಾಡ್ತಾ ಇರೋದು ಅಂತ ಹೇಳಿ. ಸೊ ನಾವೀಗ ಈ ಸಿಟಿಯಿಂದ 5 ಕಿಲೋಮೀಟರ್ ತನಕ ಯೋಜನಾ ಇಲಾಖೆನೂ ಬರುತ್ತೆ, ನಮ್ಮ ಟೌನ್ ಪ್ಲಾನಿಂಗ್ ಅವರು ಬರ್ತಾರೆ, ಪ್ಲಸ್ ಫಾರೆಸ್ಟ್, ನಾಲ್ಕು ಜನ ಸೇರಿ ಒಂದು ಟೀಮ್ ಥರ, ಒಂದು ಟಾಸ್ಕ್ ಫೋರ್ಸ್ ಥರ ನಾವು ಮಾಡ್ತೀವಿ. ಇನ್ನು ಯಾವುದೇ ಒತ್ತುವರಿ ತೆಗೆದಿರಲಿ, ಫಾರೆಸ್ಟ್ದವ್ರ ಒತ್ತುವರಿ ಇರಲಿ ಅಥವಾ ರೆವಿನ್ಯೂದವ್ರ ಒತ್ತುವರಿ ಇರಲಿ ಅಥವಾ ಪಂಚಾಯತ್ ಇರಲಿ, ಎಲ್ಲ ಸೇರಿ ಹೋಗ್ತೀವಿ. ಏನಾಗುತ್ತೆ, ಒಬ್ಬರು ಹೋಗ್ತಾರೆ, ಅವರಿಗೆ ಟಾರ್ಗೆಟ್ ಮಾಡೋದು, ಅವ್ರ ಮೇಲೆ ಪ್ರೆಷರ್ ಹಾಕೋದು, ಅವ್ರ ಮೇಲೆ ತೊಂದರೆ ಕೊಡೋದು, ಮಾನಸಿಕವಾಗಲೂ ಸಹಿತ ಭಾಳಷ್ಟು ಜನ VSಗೆ ತೊಂದರೆ ಕೊಡ್ತಾರೆ. ಅದೇ ಭಾಳ ಬೇಜಾರಿಂದ ಕೆಲವೊಬ್ರು ಹೇಳ್ಕೊಟ್ರು. ಅದಕ್ಕೆ ಸೊ ಆ್ಯಸ್ ಅ ಟೀಮ್ ಇನ್ನೇನಿದೆ ನಾವು ಮಾಡ್ತೀವಿ. ಮತ್ತು ಅದಕ್ಕೆ ಬೇಕಾಗಿರೋ ಒತ್ತುವರಿಗೆ ಏನು ಫಂಡ್ಸ್ ಬೇಕು, JCBಗೆ, ಅಲ್ಲಿ ಬೋರ್ಡ್ ಹಾಕೋದಕ್ಕೆ ಅದೇನು ಬೇಕು, ನಾನು ಇಮಿಡಿಯೇಟ್ಲಿ ಅದನ್ನ ರಿಲೀಸ್ ಮಾಡೋದಕ್ಕೆ ಪ್ರತಿ ತಾಲೂಕು 2-2 ಲಕ್ಷ ರಿಲೀಸ್ ಮಾಡಿ ಅಂತ ಇವತ್ತು ನಾನು ಹೇಳಿದ್ದೀನಿ. ಅವ್ರಿಗೆ ದುಡ್ಡು ಅದನ್ನು ಕೊಡ್ತೀನಿ, ಏನು ತೊಂದರೆ ಇಲ್ಲ. ಮಾಡೋದಿದ್ರೆ 100% FIR book ಮಾಡ್ತೀವಿ. ಅವ್ರಿಗೆ ಆಲ್ರೆಡಿ ಹೇಳಿದ್ದೀವಿ, ಈ ಥರ ನೋಡಿ, ಇಡೀ ಊರವರು ಅಪೋಸ್ ಮಾಡ್ತಾ ಇರ್ತಾರೆ. ನಮ್ಮ ಹಳ್ಳಿಗೆ ಯಾವುದೋ ಒಂದು ಸರ್ಕಾರಿ ಉದ್ದೇಶಕ್ಕೆ ಜಾಗ ಬೇಕು ನಮಗೆ, ಅದರಲ್ಲಿ ನಾವು ಆಶ್ರಯ ಸಮಿತಿ ಸೈಟ್ ಮಾಡ್ತೀವಿ ಅಥವಾ ಬೇರೆ ಏನೋ ಮಾಡ್ತೀವಿ ಅಂತ ಇರ್ತಾರೆ. ಒಬ್ಬ ವ್ಯಕ್ತಿ ಹೋಗಿ ಅಲ್ಲೋಗಿ ಎನ್ಕ್ರೋಚ್ ಮಾಡೋದು, ಪದೇ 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 ಮಾಡೋದು ನಾನು ನೋಡ್ತೇನೆ. ಆ ಥರ ಕೇಸ್ ಇದ್ರೆ ನಾವು FIR book ಮಾಡ್ತೀವಿ, ಅವ್ರ ಮೇಲೆ ಪೊಲೀಸ್ ಕೇಸನ್ನು ಲಾಂಚ್ ಮಾಡ್ತೀವಿ.
ತನಿಖೆ ಮಾಡಲಿಕ್ಕೂ ನಾನು ಹಾಕಿದ್ದೀನಿ. ಅದ್ರ ಮೇಲೆ ತನಿಖೆ ಆಧಾರದ ಮೇಲೆ ನಾವು ಒಂದು ಕ್ರಮನೂ ತೆಗೆದುಕೊಳ್ತೀವಿ. ಎಸಿಗೆ ಆಲ್ರೆಡಿ ರಿಪೋರ್ಟಿಗೆ ನಾವು ಮೊನ್ನೆ ಒಂದು 3 ಡೇಸ್ ಬ್ಯಾಕ್ ನಾನು ಬರ್ದಿದ್ದೀನಿ.
ಸರ್, ತಾವು ನಿರ್ದೇಶನ ಮಾಡಿದಂತೆ ನಾನು ಕ್ರಮ ವಹಿಸ್ತೀನಿ ಸರ್.
ಎಸಿಯಿಂದನೇ ಒಂದು ಸ್ಥಳ ತನಿಖೆ ಮಾಡಿ ರಿಪೋರ್ಟ್ ಕೊಡೋಕೆ ಹೇಳಿ.
ಆಮೇಲೆ ಇದಕ್ಕೆ ಹೊಸದಾಗಿ ಕಟ್ಟಿದ್ದಾರೆ ಸರ್. ಇನ್ಫ್ರಾಸ್ಟ್ರಕ್ಚರಿಗೆ ಸಂಬಂಧಪಟ್ಟಂತೆ ತುಂಬ ಪ್ರಯತ್ನಗಳು ನಡೀತು. ಮೊನ್ನೆ MLA ಕೂಡ 4 ಕೋಟಿ ಡೈವರ್ಟ್ ಮಾಡಿಕೊಡಿ ಅಂತ ಹೇಳಿದ್ದಾರೆ.
ಹೌದು.
ಅದು ಆದಷ್ಟು ಬೇಗ ಆಗಬೇಕು ಸರ್.
ಅಲ್ಲ, ಇನ್ನು 2 ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಇಂಜಿನಿಯರ್ ಜೊತೆ ಅದಕ್ಕೆ ಮಾತಾಡಕ್ಕೆ ಬಂದೆ ಇಲ್ಲಿ. ಸೊ ಏನೇನು ವರ್ಕ್ಸ್ ಆಗಬೇಕು ಎಲ್ಲ ಇನ್ಕ್ಲೂಡ್ ಸ್ವಲ್ಪ ಎಸ್ಟಿಮೇಟ್ ಮಾಡಿಸ್ಕೊಡಿ. ನಾನು ರಿಕ್ವೆಸ್ಟ್ ಮಾಡ್ತೀನಿ. ಆಯ್ತು, ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಶಾಸಕರಿಗೂ ರಿಕ್ವೆಸ್ಟ್ ಮಾಡ್ತೀನಿ.
ಕೆಲವೊಂದು ಅಕ್ರಮಗಳು ನಡೀತಾ ಇದೆ. ಈಗ ಸರ್ಕಾರಿ ಜಾಗ ಇರುತ್ತೆ, ಅಲ್ಲಿ ನಕಲಿ ದಾಖಲೆ ಸೃಷ್ಟಿ.
ಅಲ್ಲ, ಅದನ್ನ ಮಾತಾಡ್ತೀನಿ. ನೀವು ಹೇಳಿದ್ದು ನಾನು ಹೇಳಿದ್ನಲ್ಲ, ನಾನು ಮಾತಾಡ್ತೀನಿ.
ಈಗ ಉದಾಹರಣೆ ಸರ್, ಇದು ಗ್ರಾಮಾಂತರ ಪ್ರದೇಶ ಸರ್ವೆ ನಂಬರ್ ಆಯ್ತು.
ಸರಿ.
ನಗರ ಪ್ರದೇಶದಲ್ಲೂ ಆಗ್ತಾ ಇದೆ ಸರ್.
ಅಲ್ಲ, ಸ್ವಲ್ಪ ಗಮನಕ್ಕೆ ತಂದ್ರೆ ನಾವು ಅದ್ರ ಬಗ್ಗೆ
ಇಲ್ಲ ಸರ್, ತುಂಬ ಸತಿ ನಾನು ಹಲವಾರು ಲೇಖನಗಳು ಮಾಡಿದ್ದೀನಿ, ತಮ್ಮ ವಾಟ್ಸಪ್ಪಿಗೆ ಕಳಿಸ್ತೀನಿ.
ಸರಿ ಸರ್. ಅಲ್ಲ, ನಾನು ಮಾತಾಡ್ತೀನಿ. ನಮ್ಮ ಕಮಿಷನರ್ ಇದ್ದಾರೆ, ಅವ್ರಿಗೆ ನಾನು ಇನ್ಸ್ಟ್ರಕ್ಷನ್ ಕೊಡ್ತೇನೆ.
ತಾವು ಅವ್ರು ನೈಜತೆ ನಮ್ಮ ಹತ್ರ ರೆಕಾರ್ಡ್ ಇಲ್ಲ ಅಂತ ಅಂದ್ರೆ ಸಾಹೇಬ್ರು ಏನು ಹೇಳಿದ್ರೆ ಅವ್ರಿಗೆ ಎಂಡಾರ್ಸ್ಮೆಂಟ್ ಕೊಡಿ. ಅವ್ರು ಬೇಕಾದ್ರೆ ಸಿವಿಲ್ ಕೋರ್ಟಿಗೆ ಬರ್ಬೇಕಾದ್ರೆ ಅವರು ಸಾಬೀತು
ಅದೇ ಮಾಡಿ, ನೀವು ನಿಮ್ಗೆ ಎಲ್ಲಿ ಕಾಣ್ತಾ ಇಲ್ಲ ರೆಕ್ಟಿಫೈ ಮಾಡಿ, ಅದ್ರ ಮೇಲೆ ಕೇಸ್ ಬುಕ್ ಮಾಡಿ. ಏನೋ ಅದ್ರ ಬಗ್ಗೆ ಇದು ಮಾಡಿ.
ಅದು ಏನು ಕೇಳಿದ್ರೆ
ಭಾಳ ಕ್ವಿಕ್ಕಾಗಿ ನಡೆದಿದೆ ಸರ್ವೆ ಮಾಡೋದು.
ಭಾಳ ವರ್ಷದಿಂದ, ಈಗಿಂದಲ್ಲ, ಭಾಳ ವರ್ಷದಿಂದ ಅವರು ತೋಟ ಗೀಟ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಈಗ ಏನಾಗಿದೆ, ಶರಾವತಿ ಮುಳುಗಡೆ ಸಂತ್ರಸ್ತರಂತ ಆ ಟೈಮ್ನಲ್ಲಿ ಏನು ನೋಟಿಫಿಕೇಶನ್ ಆಗಿತ್ತು, ಅದು ಕೇವಲ 9100 ಎಕರೆ ಮಾತ್ರ ಆಗಿತ್ತು ಆ ಟೈಮ್ನಲ್ಲಿ. ಅಂದರೆ ನಾನು ಹೇಳೋದು 1960ಸಲ್ಲಿ ಆಗ್ತದೆ. ಈಗ ಏನಾಗಿದೆ, ನೀವು ಹೇಳ್ದಂಗೆ ಅವರಿಗೆ ಮಕ್ಕಳು ಹುಟ್ಟಿದ್ದಾರೆ, ಮೊಮ್ಮಕ್ಕಳು ಹುಟ್ಟಿದ್ದಾರೆ. ಅವರು ಅಲ್ಲಿ ಮತ್ತೆ ಹೆಚ್ಚಿಗೆ ಜಾಗದಲ್ಲಿ ಸರ್ವೆ ಆಯಿತು. ಜಾಯಿಂಟ್ ಆಗಿ ಕಂದಾಯ ಇಲಾಖೆ, ಫಾರೆಸ್ಟು ಎಲ್ಲರೂ ಸೇರಿ ಸರ್ವೆ ಮಾಡೋದು. ಆ ಟೈಮ್ನಲ್ಲಿ ಅವರು ಏನು ಗುರುತಿಸಿದ್ರು, ಮಾಜರ್ ಮಾಡಿದ್ರು, ಅದರ ಆಧಾರದ ಮೇಲೆ ಮ್ಯಾಪ್ ಮಾಡಿ ಅದನ್ನು ನಾವೀಗ ಸುಪ್ರೀಂ ಕೋರ್ಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ದೀವಿ. ಈಗ ನಮಗೆ ಸರ್ವೆ ಹೋದಾಗ ಜನ ಬಂದು ಏನು ಹೇಳ್ತಾ ಇದ್ದಾರೆ, ನಮ್ದು ಬಿಟ್ಟು ಹೋಗಿದೆ, ನಮ್ದು ಈ ಥರ ಆಗಿದೆ ಅಂತ.
ದಾಖಲೆ ಇತ್ತು.
ಕರೆಕ್ಟ್, ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನು ಸಮಸ್ಯೆ ಏನಾಗಿತ್ತು ಆ ಟೈಮ್ನಲ್ಲಿ, ಇಂಥವ್ರು ಇಷ್ಟು ಜಾಗ ಕಳ್ಕೊಂಡ್ರು, ಅವ್ರಿಗೆ ಈ ಊರಲ್ಲಿ ಇಷ್ಟು ಜಾಗ ಕೊಡ್ತೀವಿ, ಈ ಥರ ಸ್ಕೆಚ್ ಮಾಡ್ತೀವಿ, ಆ ಥರ ಪ್ರೊಸೀಜರ್ ಆಗಿದೆ. ಅದು ಮೇನ್ ನಮಗೆ ಸಮಸ್ಯೆ ಆಗಿರೋದು, ಈ ಶರಾವತಿ ಸಮಸ್ಯೆ ಆಗಿರೋದು ಅದೇ. ಯಾರಿಗೂ ಸಹಿತ ಶರಾವತಿ ಇವರು ಕಳ್ಕೊಂಡ್ರು, ಅದಕ್ಕೆ ಈ 2 ಎಕರೆ ಜಾಗ ಈ ಫಾರೆಸ್ಟ್ ಅಲ್ಲಿ ಇಂತಲ್ಲಿ ನಾ ಈ ತರ ಚೆಕ್ ಬಂದಿ ಹಾಕಿ ಕೊಡ್ತೀವಿ ಅಂತ ಆಗಿಲ್ಲ. ಯೂಶುವಲಿ ಲ್ಯಾಂಡ್ ಎಕ್ವಿಷನ್ ಆಗ್ಬೇಕಾದ್ರೆ ಈ ಪ್ರೊಸೀಜರ್ ಆಗತ್ತೆ. ಇವತ್ತು ಈ ರೋಡ್ ನೀವು ಸರ್, ಈಗ ರೋಡಿಗೆ ಜಾಗ ಹೋದ್ರು ಸಹಿತ ಅದೊಂದು ಸ್ಕೆಚ್ ಮಾಡ್ತೀರಾ, ಅದಕ್ಕೊಂದು ಕಂಪನ್ಸೇಷನ್ ಕೊಡ್ತೀರಾ, ಅದಕ್ಕೆ ಈ ತರ ಪ್ರೊಸೀಜರ್ ಫಾಲೋ ಮಾಡ್ತೀರಾ. ಇದರಿಂದ ಏನಾಯ್ತು, ನಮಗೀಗ ನೈಜವಾಗಿ ಒತ್ತುವರಿದಾರರು ಮತ್ತೆ ನೈಜ ಸಂತ್ರಸ್ತರು, ಒತ್ತುವರಿದಾರಲ್ಲ, ನೈಜ ಸಂತ್ರಸ್ತರು ಯಾರು ಮತ್ತೆ ಒತ್ತುವರಿದಾರರು ಯಾರು, ಅವರು ಬೈಫರ್ಗೇಟ್ ಮಾಡೋದು ಕಷ್ಟ ಆಗ್ತಾ ಇದೆ. ಬಟ್ ಆದರೂ ಸಹಿತ ನಾವೀಗ ಎಲ್ಲ ರೈತರಿಂದನೂ ಎಲ್ಲೆಲ್ಲಿ ಈ ಥರ ಆಗಿದೆ ಒಂದು ಮಾಜರ್ ವರದಿ ತಗೊಳ್ತಾ ಇದ್ದೀವಿ. ಎಲ್ಲ ಕಡೆನೂ ಅವರು ನಾವು ಈ ಥರ ಸಂತ್ರಸ್ತಿದ್ದೀವಿ, ನಮಗೂ ಈ ಸಮಸ್ಯೆ ಆಗಿದೆ ಅಂತ ಹೇಳಿ ರೈಟಿಂಗಲ್ಲಿ ಅವ್ರಿಗೆ ತಗೊಳ್ತಾ ಇದ್ದೀವಿ. ಇದನ್ನ ಚೀಫ್ ಸೆಕ್ರೆಟರಿ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡೋದಕ್ಕೆ ಈಗ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ.
ಪಟ್ಟಣದ ಸೊರಬ ರಸ್ತೆ ಅಗಲೀಕರಣದ ಬಗ್ಗೆ ಹಲವು ಬಾರಿ ಮೀಟಿಂಗ್ ಮಾಡಿದ್ದೀರಿ, ಶೀಘ್ರ ಆಗತ್ತೆ ಆಗತ್ತೆ ಅಂತ.
ಅಲ್ಲ, ಬಟ್ ಈಗ ಒಂದು ಫೈನಲ್ ಸ್ಟೇಜಿಗೆ ಬಂದಿದೆ ನಮ್ಮದು. ಈಗ ನಾನು ಮೊನ್ನೆನೂ ರಿವ್ಯೂ ಮಾಡ್ತಾ ಇದ್ದೆ. ಅಲ್ಲಿ ಅಬ್ಜೆಕ್ಷನ್ಸು ಅದೆಲ್ಲ ಏನಿತ್ತು ಅದನ್ನೆಲ್ಲ ಹಿಯರ್ ಮಾಡಿ ಈಗ ಡಿಸ್ಪೋಸಲ್ ನಾವು ಮಾಡಿದ್ವಿ. ಈಗ ಇವನ್ ಪೇಮೆಂಟಿಗೆ ಸಹಿತ ಕಳಿಸ್ಕೊಡ್ತಾ ಇದ್ದಾರೆ. ನಾವು ಬಹುಶಃ ಇನ್ನೊಂದು 3 ಮಂತ್ಸಲ್ಲಿ ಆಗತ್ತಾ? 3 ಮಂತ್ಸಲ್ಲಿ ಮುಗಿಬೋದದು ಆಗತ್ತೆ ನೋಡಿ ಇದೆಲ್ಲ ಆಲ್ಮೋಸ್ಟ್.
ಅಲ್ಲ ಸರ್, 9 ಈಗ ನಿಮ್ಗೆ ಆಗತ್ತೆ.
ಈ ಸಮಸ್ಯೆ 129 ಪ್ರಾಪರ್ಟಿ ನಾವು ಮಾಡಿದ್ದೀವಿ. ಅದಷ್ಟು ಅಬ್ಜೆಕ್ಷನ್ಸ್ ಏನೆಲ್ಲ ಮಾಡಾಗಿದೆ, ಲ್ಯಾಂಡ್ ಎಕ್ವಿಷನ್ ಇಮಿಡಿಯೇಟ್ಲಿ ಮಾಡಲಾಗಿದೆ. ಇವನ್ ನಮಗೆ ಮೊನ್ನೆ ಬೀಳೂರು ಶಾಸಕರು ಸಹಿತ ಈ ವಿಚಾರಕ್ಕೆ ನಾವು ನಮ್ಮ ಮೀಟ್ ಮಾಡಿ ಅದು ಏನೇನು ಸಮಸ್ಯೆ ಇದೆ ಸಾಲ್ವ್ ಮಾಡೋದಕ್ಕೆ ನಾವಿಬ್ಬರು ಮಾತಾಡ್ತೀವಿ. ಸೊ ಅದು ಸಾಲ್ವ್ ಆಗಿದೆ. ಲ್ಯಾಂಡ್ ಎಕ್ವಿಷನ್ ಬಹುಶಃ ಇನ್ನು 2-2.5 ತಿಂಗಳಲ್ಲಿ ನನಗೆ ಏನು ಇಶ್ಯೂಸ್ ಇಲ್ಲ, ವರ್ಕು ಸಹಿತ ಅವ್ರು ಮಾಡ್ಕೊಡೋಕೆ ಆಗುತ್ತೆ. ಎಲ್ಲ ಜನರು ಏನಿದೆ ಮೇನ್ ನಮಗೆ ಸ್ವಲ್ಪ ಸಹಕಾರ ಕೊಡಬೇಕು. ಸಾಗರ ಟೌನ್ ಅವರು ಸ್ವಲ್ಪ ಇನ್ನೂ ಸ್ವಲ್ಪ ಸಹಕಾರ ಕೊಡಬೇಕು. ಇಲ್ಲಾಂದ್ರೆ ನಾವು ಮತ್ತೆ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಮಾಡೋದು ಆ ಥರ ಕೊಡೋ ಪರಿಸ್ಥಿತಿ ಬರುತ್ತೆ ಅದಕ್ಕೆ.
ಸರ್, ಆಮೇಲೆ ಶಿಕಾರಿಪುರ ಸರ್.
ಇಲ್ಲ, ಪರಿಶೀಲನೆ.
ಮತ್ತೆ ನೀವು ಅವ್ರಿಗೆ ಅಲ್ಲೇ ಕರ್ತವ್ಯಕ್ಕೆ ನಿಯೋಜನೆ ಮಾಡಿದ್ರಿ. ಇದರಿಂದ ಸಾಕ್ಷಿ ನಾಶ ಮಾಡುವಂಥ ಸಂಭವ
ಅಲ್ಲ, ನಾನಂದ್ರೆ ಇದು ಡೈರೆಕ್ಟರ್ ಫಾರೆಸ್ಟ್ ಇಂದ ಆಗಿರುತ್ತೆ usually ನಿಯೋಜನೆ.
ಅಲ್ಲ, ರವಿಶಂಕರ್ ಕೇಳಿದ್ರೆ DC ಸಾಹೇಬ್ರಿಗೆ ಕೇಳಿದ್ರೆ ಅಂತ.
ಅಲ್ಲ, ನಾನು ಚೆಕ್ ಮಾಡ್ತೇನೆ. ಹೆಸರು ಅವ್ರು ಏನಂದ್ರೆ?
ನಾಗಭೂಷಣ್.
ನಾನು ಪರಿಶೀಲನೆ.
ಈಗಾಗಲೇ ಅದೇ ವಿಚಾರಣೆ ಹಂತದಲ್ಲಿ ಇದೆ.
ಆಯ್ತು, ನಾನು ಅದನ್ನ ಪರಿಶೀಲನೆ ಇಲ್ಲ, ನನ್ನ ಗಮನಕ್ಕಿಲ್ಲ, ಬಟ್ ಖಂಡಿತ ಪರಿಶೀಲನೆ ಮಾಡ್ತೀನಿ.
ಆದ್ರೂ ಸಹ ನೀವು ತಾವು ಅವರಿಗೆ ಅಲ್ಲಿಗೆ
ಆ ಥರ ಏನಾದ್ರು ಮಾಡಿದ್ದಿತ್ತು, ವಿಚಾರಣೆ ಇತ್ತು ಅಂದ್ರೆ ಖಂಡಿತ ಆಯ್ತು ಆಯ್ತು, will take action, will take action.
ವಿಚಾರಣೆ ನಡೀತಾ ಇದೆ ಸರ್.
ಮತ್ತು ನೀವು ಹೇಳ್ದಂಗೆ ಅಲ್ಲೇ ವರ್ಕ್ ಮಾಡೋದು ಸರಿ ಆಗಲ್ಲ. ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ. ಇಡೀ ಜಿಲ್ಲೆಯಲ್ಲಿ 2,000, 2,500 ಅರ್ಜಿ ಪೆಂಡಿಂಗ್ ಇದೆ. ಸಾಗರದಲ್ಲಿ ನಂಗೆ ಎಷ್ಟಿದೆ ಎಕ್ಸಾಕ್ಟ್ ನೆನಪಿಲ್ಲ. 2,500 ಅರ್ಜಿ ಪೆಂಡಿಂಗ್ ಇದೆ. ಈಗ ನಮ್ಮದು ತಾಲೂಕು ಮಟ್ಟದಲ್ಲಿ ಈಗ ತಾಲೂಕು ಪಂಚಾಯತಿ ಮೆಂಬರ್ಸ್ ಇನ್ನೂ ಬಂದಿಲ್ಲ. ನಾವು ಸರ್ಕಾರಕ್ಕೂ ರಿಕ್ವೆಸ್ಟ್ ಮಾಡಿದ್ದೀವಿ. ಈಗ ತಾಲೂಕು ಪಂಚಾಯತಿ ಮೆಂಬರ್ಸ್ ಬಂದರೆ ನಿಮ್ದು ಏನು ಅರ್ಜಿಗಳಿದೆ ಅದನ್ನು ಕಮಿಟಿಯಲ್ಲಿ ತಗೊಂಡು ಪಾಸ್ ಮಾಡಿ ನಾವು ಜಿಲ್ಲಾ ಮಟ್ಟಕ್ಕೆ ತಗೊಂಡು ಅಲ್ಲೂ ಪಾಸ್ ಮಾಡ್ತೀವಿ. ಸ್ವಲ್ಪ ಇದು ತಾಲೂಕು ಪಂಚಾಯತಿ ZP ಅವರು ಇಲ್ಲದೆ ಇರೋದ್ರಿಂದ ಡಿಲೇ ಆಗಿದೆ. ಇದು ಬಿಟ್ಟರೆ ಇಷ್ಟೊತ್ತಿಗೆ ಮುಗಿಸ್ಬಿಡ್ತಿದ್ವಿ. 2,500 ಅರ್ಜಿ ಈ ಥರದ್ದು ಏನಿದೆ ನಮ್ಮ ತಾಲೂಕು ಪಂಚಾಯತಿ ಮೆಂಬರ್ಸ್, ZP member ಕೊಟ್ಟರೆ ಇಮಿಡಿಯೇಟ್ಲಿ ಮಾಡ್ಕೊಡ್ತೀವಿ.